ಮೈಕ್ರೋ ಫಿನಾನ್ಸ್ ನಿಯಂತ್ರಣಕ್ಕೆ ಸುಗ್ರೀವಾಜ್ಞೆಗೆ ರೆಡಿಯಾಗಿದೆ ಸರ್ಕಾರ. ಮೈಕ್ರೋ ಫಿನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದು ಇದ್ರ ಬಗ್ಗೆ ಎಲ್ಲ ಒಂದು ಸಭೆ ಕೂಡ ಆಗಿದೆ. ಸಿಎಂ ಸಿದ್ದರಾಮಯ್ಯಗೆ ಡ್ರಾಫ್ಟ್ ಅನ್ನ ಈಗಾಗಲೇ ಸಚಿವರು ರವಾನಿಸಿದ್ದಾರೆ. ಡ್ರಾಫ್ಟ್ ಅನ್ನ ರವಾನಿಸಿದ್ದಾರೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್. ನಿನ್ನೆ ತಡರಾತ್ರಿವರೆಗೂ ಕೂಡ ಡ್ರಾಫ್ಟ್ ಅನ್ನ ಸಿದ್ಧಪಡಿಸಿದ್ದಾರೆ. ಇವತ್ತು ಸುಗ್ರೀವಾಜ್ಞೆಯ ಡ್ರಾಫ್ಟ್ ಅನ್ನ CM Siddaramaiah ಪರಿಶೀಲನೆ ಕೂಡ ಮಾಡ್ತಾರೆ. ಸುಗ್ರೀವಾಜ್ಞೆ ಜಾರಿಗೆ ಸಿಎಂಗೆ ಪರಮಾಧಿಕಾರವನ್ನ ನೀಡಿದ್ದಂತ ಕ್ಯಾಬಿನೆಟ್ ಸಿಎಂ ಗಮನಿಸಿದ ನಂತರದಲ್ಲಿ ರಾಜ್ಯಪಾಲರಿಗೆ ಸುಗ್ರೀವಾಜ್ಞೆಯನ್ನ ರವಾನೆ ಮಾಡಲಾಗುತ್ತೆ. ಈ ಪ್ರಕ್ರಿಯೆ ಇವತ್ತು ಅಥವಾ ನಾಳೆ ದಿನ ಆಗುತ್ತೆ. ರಾಜ್ಯಪಾಲರು ಇದಕ್ಕೆ ಅಂಕಿತವನ್ನ ಹಾಕುವಂತ ಸಾಧ್ಯತೆ ಇದೆ. ಆ ಡ್ರಾಫ್ಟ್ ಅನ್ನ ಒಂದು ಬಾರಿ CM Siddaramaiah ಪರಿಶೀಲನೆ ಮಾಡ್ತಾರೆ. ಆ ನಂತರದಲ್ಲಿ ಅದನ್ನ ರಾಜ್ಯಪಾಲರ ಅಂಕಿತಕ್ಕಾಗಿ ಕಳಿಸಿಕೊಡಲಾಗುತ್ತೆ. ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟ ನಂತರದಲ್ಲಿ ಇದಕ್ಕೊಂದು ಕಡಿವಾಣ ಬೀಳುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಯಾಕೆಂತ ಹೇಳಿದ್ರೆ ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ಗಳ ಹಾವಳಿಯಿಂದ ಏನೇನಾಗಿದೆ ಅನ್ನುವಂಥ ವರದಿಯನ್ನ ನಿರಂತರವಾಗಿ ಟಿವಿ ನೈನ್ ಪ್ರಸಾರ ಮಾಡಿತ್ತು. ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗ್ತಾ ಇತ್ತು, ಜನ ಊರ್ ಬಿಟ್ಟು ಹೋಗ್ತಾ ಇದ್ರು, ಮಹಿಳೆಯರು ಸ್ಮಶಾನದಲ್ಲಿ ದಿನವನ್ನ ಕಳೆದಿರುವಂತದ್ದು ಇದೆ ಮಕ್ಕಳ ಜೊತೆಗೆ. ಅಷ್ಟರ ಮಟ್ಟಿಗೆ ಫಿನಾನ್ಸ್ನ ಸಿಬ್ಬಂದಿಗಳು ಟಾರ್ಚರ್ ಅನ್ನ ಕೊಟ್ಟಿದ್ದಾರೆ. ಇವೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಅದಕ್ಕೆ ಆದಂತ ಒಂದು ನೀತಿ ನಿಯಮಗಳಿರ್ಬೇಕು. ಆರ್ ಬಿ I guidelines ಅಂತ ಏನಿದೆ ಅದನ್ನ ಫಿನಾನ್ಸ್ನ ಸಿಬ್ಬಂದಿ ಯಾರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ರಾತ್ರೋರಾತ್ರಿ ಬಂದು ಮನೆ ಮುಂದೆ ಕೂತ್ಕೊಳ್ತಾರೆ, ಕಿರುಕುಳ ಕೊಡ್ತಾರೆ, ಹಣವನ್ನ ಕಟ್ಟಲೇಬೇಕು ಅಂತ ಹೇಳ್ತಾರೆ. ಆರ್ ಬಿ I guidelines ಏನ್ ಹೇಳುತ್ತೆ, ಮೂರು ಕಂತುಗಳನ್ನ ಮಿಸ್ ಮಾಡಬಹುದು, ಮೂರನೇ ಕಂತಿಗೆ ನೋಟಿಸ್ ಅನ್ನ ಸರ್ವ್ ಮಾಡಬೇಕು ಅಂತ. ಇದು ಯಾವುದನ್ನು ಕೂಡ ಈ ಮೈಕ್ರೋ ಫಿನಾನ್ಸ್ನ ಸಿಬ್ಬಂದಿಗಳು, ಅಧಿಕಾರಿಗಳು ಯಾರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಹತ್ತಿರದ ಅಧಿಕಾರಿಗಳು ಅಥವಾ ಯಾರು ನೇತಾರರಿರ್ತಾರೆ ಅವರ ಗಮನಕ್ಕೆ ತಂದ್ರೂ ಕೂಡ ಅದು ಪ್ರಯೋಜನ ಆಗ್ತಾ ಇಲ್ಲ ಅನ್ನುವಂತ ನೋವನ್ನ ಗ್ರಾಮಸ್ಥರುಗಳು ಹೇಳ್ಕೊಳ್ತಾ ಇದ್ರು. ಇದೆಲ್ಲದಕ್ಕೂ ಕಡಿವಾಣ ಬೀಳ್ಬೇಕು ಅಂತ ಹೇಳಿದ್ರೆ ಸರ್ಕಾರ ಎಚ್ಚೆತ್ತು ಸುಗ್ರೀವಾಜ್ಞೆಯನ್ನ ರವಾನೆ ಮಾಡಲೇಬೇಕಾಗತ್ತೆ, ಹೊರಡಿಸಲೇಬೇಕಾಗತ್ತೆ. ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನುವುದು ರಾಜ್ಯದ ಜನತೆಗೆ ಬೇಕಾಗಿದೆ. ಹಾಗಾಗಿ ಅದ್ರ ಬಗ್ಗೆ ಸರ್ಕಾರ ಈಗಾಗಲೇ ಚಿಂತನೆ ನಡೆಸಿದೆ, ಸಭೆಗಳ ಮೇಲೆ ಸಭೆಗಳಾಗಿದೆ. ಇವತ್ತು ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತ ರಿಪೋರ್ಟ್ಗಳನ್ನ ಸಿಎಂ ಮೊದಲು ಪರಿಶೀಲನೆ ಮಾಡಿ ಅದನ್ನ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸಿಕೊಡುವಂತ ಸಾಧ್ಯತೆ ಇದೆ. ಇವತ್ತು ಅಥವಾ ನಾಳೆ ರಾಜ್ಯಪಾಲರ ಒಂದು ಪರ್ಮಿಷನ್ ಅದಕ್ಕೆ ಸಿಗುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ.